ದೇಶದ ಅಭಿವೃದ್ಧಿಗೆ, ಶಾಂತಿಗಾಗಿ ಎಲ್ಲರೂ ತಪ್ಪದೆ ಮತದಾನ ಮಾಡಬೇಕು ಎಂದು ಶಿವಮೊಗ್ಗದ ಪೀಸ್ ಆರ್ಗನೈಸೇಷನ್ ಮತದಾರರಿಗೆ ಮನವಿ ಮಾಡಿದೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಪೀಸ್ ಆರ್ಗನೈಸೇಷನ್ನ ರಿಯಾಜ್ ಅಹಮದ್, ಎಲ್ಲರೂ ಮತದಾನವನ್ನ ಮಾಡಿ ಉತ್ತಮವಾದ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ ಎಂದರು.
ಸುವ್ಯವಸ್ಥೆ ಅಭಿವೃದ್ಧಿಗಾಗಿ ಪ್ರತಿಯೊಬ್ಬರು ಅತಿ ಹೆಚ್ಚಾಗಿ ಪ್ರಯತ್ನ ಪಡ್ತಾ ಇರುವಂಥ ಸಂದರ್ಭದಲ್ಲಿ ಈಗ ಒಂದು ನಾವು ಮುಸ್ಲಿಂ ಸಮುದಾಯವರು ಕೆಂಗಣ್ಣಿಗೆ ಗುರಿಯಾಗ್ತಾ ಇದ್ದೀವಿ. ಎಲ್ಲ ರಾಜಕೀಯ ಪಕ್ಷಗಳಿಗೆ ನಮ್ಮನ್ನೇ ತೋರಿಸಿ ಟಾರ್ಗೆಟ್ ಮಾಡಿ ಗುರಿಯಾಗಿಸಿಕೊಂಡು ಎತ್ತು ಕಟ್ಟುವಂಥ ಕೆಲಸ ಆಗ್ತಾ ಇದೆ. ಈಗ ನಾವು 22% ಮುಸಲ್ಮಾನರು ಒಂದು ಪಕ್ಷದವರಿಗೆ ಜಾತ್ಯತೀತ ಪಕ್ಷಗಳನ್ನು ಬೆಂಬಲಿಸಿಕೊಂಡು ಬಂದಿದ್ವಿ. ಆದರೆ ನಮ್ಮ ಅಭ್ಯರ್ಥಿಗಳು ಇಲ್ದಿದ್ರೂ ಸಹ ನಾವು ಆ ಅಭ್ಯರ್ಥಿಯನ್ನು ಬೆಂಬಲಿಸಿ ಅಧಿಕಾರವನ್ನು ಕೊಡಿಸುವಂತಹ ಸಂದರ್ಭದಲ್ಲಿ ನಮ್ಮನ್ನ ಒಂದೇ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ, ಬೇರೆ ಯಾವುದೇ ಸಮುದಾಯದವರು ಟಾರ್ಗೆಟ್ ಆಗ್ತಾ ಇಲ್ಲ. ಹಾಗಾಗಿ ನಾವು 22% ನಾವೇನು ಮುಸಲ್ಮಾನರು ಬೆಂಬಲಿಸ್ತಿದೀವೋ ಅದೇ ರೀತಿ ಬಹುಸಂಖ್ಯಾತರು ಸಹ ಕೈ ಜೋಡಿಸುವಂತಹ ಇವತ್ತು ಅನಿವಾರ್ಯತೆ ಇದೆ. ಇವತ್ತು ದೇಶದ ಶಾಂತಿ ಸುವ್ಯವಸ್ಥೆಗೋಸ್ಕರ ಒಬ್ಬರು ಪ್ರಯತ್ನ ಪಟ್ಟರೆ ಆಗುವುದಿಲ್ಲ. ಹಾಗಾಗಿ ಇಡೀ ಎಲ್ಲ ಬಹುಸಂಖ್ಯಾತರು ಸಹ ಪ್ರಯತ್ನ ಪಡಬೇಕು. 62-66% ಬಹುಸಂಖ್ಯಾತರು ಪ್ರಯತ್ನ ಪಟ್ಟಾಗ ಮಾತ್ರ ಆಗೋದು. ಒಂದು ಕೈಯಿಂದ ಚಪ್ಪಾಳೆ ತಟ್ಟಿದ್ರೆ ಚಪ್ಪಾಳೆ ತಟ್ಟಾಗ ಆಗೋದೂ ಇಲ್ಲ. ಈಗ ಎರಡು ಕೈ ಸೇರಿದ್ರೆ ಮಾತ್ರ ಅಂತ ಇದ್ರಿಂದ ಇವತ್ತೇನಾಗ್ತಾ ಇದೆ ಅಂದ್ರೆ ಮುಸಲ್ಮಾನರನ್ನ ಭಯೋತ್ಪಾದಕರು, ದೇಶದ್ರೋಹಿಗಳು, ಆಮೇಲೆ ಇವರಿಂದ ಇದು ಕಸ್ಕೊಂಡು 2B category reservation ಕಸ್ಕೊಂಡ್ರು, ಇವ್ರನ್ನ ಎರಡನೇ ದರ್ಜೆಯ ಇದನ್ನ ನಿವಾಸಿಗಳನ್ನ ಭಾರತೀಯರನ್ನಾಗಿ ಮಾಡ್ತೀವಿ ಅಂತ ಹೇಳಿಕೆ ಕೊಡುವಂಥದ್ದು, ಇದನ್ನೆಲ್ಲ ನಡೀತಾ ಇದ್ರು ಸಹ ಮೌನವಾಗಿದ್ದಾವೆ. ಕೆಲವೊಂದು ಪಕ್ಷಗಳನ್ನು ಅದನ್ನ ನೋಡಿಕೊಂಡು ಸಹ ನಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ತಾ ಇದ್ರು ಸಹ ಮೌನವಾಗಿದ್ದಾವೆ. ಹಾಗಾಗಿ ಇವತ್ತು ಭಾರತದಲ್ಲಿ ಅತ್ಯುತ್ತಮವಾದ ಸರ್ಕಾರ ಆಯ್ಕೆ ಮಾಡುವಂತಹದ್ದು ತುಂಬಾ ಅವಶ್ಯಕತೆ ಇದೆ ಪ್ರತಿಯೊಬ್ಬರಿಗೂ. ಯಾಕಂದ್ರೆ ಇವತ್ತು ಏನ್ ನಡೀತಾ ಇದೆ ಅಂತ ಪ್ರತಿಯೊಬ್ಬರಿಗೂ ನೋಡ್ತಾ ಇದ್ದಾರೆ, ಗೊತ್ತಾಗ್ತಾ ಇದೆ. ಅದರಿಂದ ಇವತ್ತು ಎಲ್ಲರೂ ಆಲ್ಮೋಸ್ಟ್ ಮುಸ್ಲಿಮರು 22% ಏನಿದೆಯೋ ಅದು ಜಾತ್ಯತೀತ ಪಕ್ಷಗಳನ್ನೇ ಬೆಂಬಲಿಸ್ಕೊಂಡು ಬಂದಿದ್ದಾರೆ. ಆದ್ರೆ ಅಲ್ಲಿ ಯಾರು ಮುಸಲ್ಮಾನರಿಲ್ಲ ಅಭ್ಯರ್ಥಿಗಳು. ನಾವು ನಿಂತ್ಕೊಳ್ಬೇಕಾಗಿರೋದು ಕುಮಾರಸ್ವಾಮಿ ಅವರಾದ್ರೂ ಹಿಂದೂಗಳೇ, ಸಿದ್ದರಾಮಯ್ಯ ಆದ್ರೂ ಹಿಂದೂಗಳೇ, yadiyurappa ಅವರಾಗಿರ್ಬೋದು, ಬೊಮ್ಮಾಯಿ ಆಗಿರ್ಬೋದು, ಅವರು ಹಿಂದೂಗಳೇ. ನಾವು ನಿಂತ್ಕೋಬೇಕಾಗಿರೋದು ಹಿಂದೂಗಳ ಜೊತೆನೆ, ಯಾವುದೇ ಕ್ಯಾಂಡಿಡೇಟ್ ಆಗಿರ್ಬೋದು. ಆದ್ರೂ ಸಹ ನಮ್ಮನ್ನ ಶೋಷಣೆ ಮಾಡ್ಲಾಗ್ತಾ ಇದೆ. ಏ ಇವ್ರು ಮುಸಲ್ಮಾನರು, ಇವರು ಒಂದು ಭಯೋತ್ಪಾದಕರು, ಇವರು ಹಂಗ್ ಮಾಡ್ತಾರೆ, ಇವರು ನಿಮ್ಮ ಅಧಿಕಾರವನ್ನು ಕಸ್ಕೊಳ್ತಾರೆ ಅಂತಾರೆ. ನಮ್ಮ ಹಕ್ಕುಗಳ ಬಗ್ಗೆ ಯಾರೂ ಮಾತಾಡಕ್ ತಯಾರಿಲ್ಲ. ನಮ್ಮ ಮೇಲೆ ಹೇಳಿಕೆ ಕೊಟ್ಟರು ಸಹ ಒಬ್ಬರು ಸಹ ಅದನ್ನ ಖಂಡನೆ ಮಾಡಲ್ಲ. ಯಾಕೆ ಈ ರೀತಿ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ? ಮುಸಲ್ಮಾನ್ ಈಗ ನೋಡಿ, ಭಾರತ ಮುಸಲ್ಮಾನರಿಗೆ ಈ ತರ ಅಂತೆ. ಅದೇ ವಿದೇಶದಲ್ಲಿ ಅವ್ರ ವ್ಯವಹಾರಗಳಿದ್ದಾವೆ, ವಿದೇಶದಲ್ಲಿ ಅವರು ಆರಾಮಾಗಿ ಅವರು ಶಾಪಿಂಗ್ ಕಾಂಪ್ಲೆಕ್ಸ್, ಅವರ ಜೊತೆಗೆ ಹೊಂದಾಣಿಕೆ, ಸಹೋದರತೆ ಎಲ್ಲ ಇದೆ ಅಂತೆ. ನಾವಿಲ್ಲಿ ಭಾರತದಲ್ಲಿ ಮಾತ್ರ ಭಾರತೀಯ ಮುಸಲ್ಮಾನರಿಗೆ ಮಾತ್ರ ಟಾರ್ಗೆಟ್ ಮಾಡುವಂತ ಕೆಲಸ ಆಗ್ತಾ ಇದೆ.
ಅದರಿಂದ ನಾವು ಇವತ್ತು ಅದಕ್ಕೋಸ್ಕರನೇ ಈಗ ನಾಳೆ ಮತದಾನ ಮಾಡುವಂಥ ಸಂದರ್ಭದಲ್ಲಿ ಅತ್ಯುತ್ತಮವಾಗಿ ಎಲ್ಲ ಪ್ರತಿಯೊಬ್ಬರು ಮತದಾನ ಮಾಡಬೇಕು. ಮತ್ತು 62% ಅಷ್ಟು 70% ಇರುವಂಥ ಬಹುಸಂಖ್ಯಾತರು ಜಾತ್ಯತೀತ ಪಕ್ಷಗಳನ್ನು ಬೆಂಬಲಿಸಿ ಒಂದು ಒಳ್ಳೆ ಸರ್ಕಾರವನ್ನು ರಚಿಸಬೇಕಂತ ನಾವು ಕೇಳ್ತಾ ಇದ್ದೇವೆ.